ನಾವೆಲ್ಲ ಮರೆಯದಾಗದಂತಹ ದಿನ. ಇವತ್ತಿಗೆ ಅಪ್ಪು ಅವರು ಕಾಲ ಆಗಿ ನಾಲ್ಕು ವರ್ಷ ಕಳೆದಿದೆ. ಅವರ ಹಾಕಿಕೊಟ್ಟಂತಹ ಒಳ್ಳೆಯ ದಾರಿನಲ್ಲಿ ಪ್ರತಿಯೊಬ್ಬ ಯುವ ಜನತೆ ನಡೀತಾ ಇದ್ದಾರೆ ಅನ್ನೋದಕ್ಕೆ ಒಂದು ಲೈವ್ ಎಕ್ಸಾಂಪಲ್ ಅಂದರೆ ಅಪ್ಪು ಅವರು. ಸೊ ಒಬ್ಬ ಮನುಷ್ಯ ಹುಟ್ಟಿದಾಗ ಮತ್ತೆ ಬೆಳಿಬೇಕಾದ್ರೆ ಏನು ಸಾಧನೆ ಮಾಡಿದ್ದಾನೆ ಅನ್ನೋದಕ್ಕಿಂತ ಅವನು ಸತ್ತ ಮೇಲೆ ಅವನ ಹೆಸರಲ್ಲಿ ಏನು ಸಾಧನೆ ಆಗುತ್ತೆ ಅನ್ನೋದಕ್ಕೆ ಒಂದು ನಿದರ್ಶನ ಯಾರು ಅಂತಂದರೆ ಅದು ಅಪ್ಪು ಮಾತ್ರ. ಸೊ ಅವರು ರಕ್ತದಾನ ಇರ್ಬೋದು, ಅನ್ನದಾನ ಇರ್ಬೋದು, ಎಷ್ಟೋ ಅನಾಥನ ಮಕ್ಳು ಅನಾಥ ಮಕ್ಕಳಿಗೆ ಜೀವನ ಕಲ್ಪಿಸಿಕೊಟ್ಟಂತಹ ಒಂದು ಮೇರು ವ್ಯಕ್ತಿತ್ವ. ಇವತ್ತು ಅವರು ತೀರೋಗಿ ನಾಲ್ಕು ವರ್ಷ ಐತೆ. ಅವರ ಒಂದು ಹೆಸರಿನಲ್ಲಿ ಇವತ್ತು ಬೃಹತ್ ರಕ್ತದಾನ ಶಿಬಿರನ ನಮ್ಮ ಜೀವಧಾರ ರಕ್ತ ನಿಧಿ ಕೇಂದ್ರದಲ್ಲಿ ಆಯೋಜನೆ ಮಾಡಿದ್ವಿ. ಪ್ರತಿಯೊಬ್ಬರು ವಾಲಂಟಿಯರ್ಗೆ ಬಂದು ಬ್ಲಡ್ ಡೊನೇಷನ್ ಮಾಡ್ತಾ ಇದ್ದಾರೆ. ಅವ್ರ ಹೆಸರಲ್ಲೇ ಈ ಒಂದು ಕಾರ್ಯಕ್ರಮಗಳು ನಡೀತಾ ಇದೆ. ಅಪ್ಪು ಯಾವಾಗಲೂ ಅಮರ ಅಂತ ಹೇಳಲಿಕ್ಕೆ ಮತ್ತೊಮ್ಮೆ ಇಷ್ಟಪಡ್ತೀನಿ. ಜೀವಧಾರ ಗಿರೀಶ್.
ಅಮರ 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 ಅಮರ.
ಅಪ್ಪು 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 ರಕ್ತದಾನ ಮಾಡಿ ರಕ್ತದಾನ ಮಾಡಿ ರಕ್ತದಾನ ಮಾಡಿ ರಕ್ತದಾನ Donate blood, save life.
ಜೀವ ಉಳಿಸಿ, ಜಗತ್ತನ್ನು ಗೆಲ್ಲಿಸಿ, ಜಗತ್ತನ್ನು ಉಳಿಸಿ. ಮಹಾದಾನ.
Donate blood, save life. Donate blood, save life.